ಹಲೋ ನಮಸ್ಕಾರ, Cockroach Sudhi Bigg Boss journey ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭವ್ಯ ಶ್ರೀವತ್ಸ. ಕನ್ನಡ ಚಿತ್ರರಂಗದ ಖಡಕ್ ವಿಲನ್, ಅತ್ಯದ್ಭುತ ಮಾತುಗಾರ, ಅದ್ಭುತ ಕಲಾವಿದ Cockroach Sudhi ಅವರು ನಲವತ್ತೊಂಬತ್ತು ದಿನಗಳ ಬಿಗ್ ಬಾಸ್ ಜರ್ನಿಯನ್ನ ಮುಗಿಸಿ ಇವಾಗ ಹೊರಗಡೆ ಬಂದಿದ್ದಾರೆ. ಈಗ ಅವರು ನಮ್ಮ ಗ್ಯಾರಂಟಿ ನ್ಯೂಸ್ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸುಧಿ ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮ್ಯಾಮ್, ಚೆನ್ನಾಗಿದ್ದೀನಿ ಮ್ಯಾಮ್.
ಕಲರ್ಸ್ ಕನ್ನಡದ ಬಿಗ್ ಬಾಸ್ ಸೀಸನ್ ಟ್ವೆಲ್ನ ಮೊಟ್ಟ ಮೊದಲ ಮಿಡ್ ಸೀಸನ್ ಫಿನಾಲೆಯ ನೀವು ಫೈನಲ್, ಅಂದರೆ ನೀವು ವಿನ್ನರ್. ನೀವು ನೀವು ವಿನ್ನರ್ ಆದಂಥವರು ಏಕಾಏಕಿ ನಲವತ್ತೊಂಬತ್ತನೇ ದಿನಕ್ಕೆ ಹೊರಗಡೆ ಬಂದಿದ್ದೀರಾ.
ಹೌದು.
ನಿಮ್ಮ ಫಸ್ಟ್ ರಿಯಾಕ್ಷನ್ ಸರ್?
ಓ ಮ್ಯಾಮ್, ಅಂದರೆ ಅದೇ ಅಲ್ಲಿ ಗೊತ್ತಾಗಲ್ಲ ಮೇಡಮ್ ನಾವು ರಾಂಗ್ ಸ್ಟೆಪ್ ಎಲ್ಲಿಟ್ವಿ ಅಂತ. ಮೊದಲ ದಿನಗಳಲ್ಲಿ ತುಂಬ ಚೆನ್ನಾಗಿ ಆಡ್ಕೊಂಡು ಹೋಗ್ತಿದ್ದೆ, ಎಲ್ಲೋ ಕೆಲವು ಎಡವುದೇ ಅನಿಸುತ್ತೆ, ಹಂಗಾಗಿ ಇಲ್ಲೇ ಬಂದು ಕೂತೆ ಮ್ಯಾಮ್.
ಓಕೆ, ಫಸ್ಟ್ ರಿಯಾಕ್ಷನ್ ಇದಾಯಿತು.
ಹಾಂ
ಬೇಜಾರಾಯ್ತಾ ಸರ್ ಬಿಗ್ ಬಾಸಿಂದ ಹೊರಗಡೆ ಬಂದಿದ್ದು?
ಮ್ಯಾಮ್, ಅದು ಯಾ ಎಂಥವ್ರಿಗೆ ಆದರೂ ಬೇಜಾರು ಆಗೇ ಆಗುತ್ತೆ ಮ್ಯಾಮ್. ಒಂದು ಸ್ವಲ್ಪ ಬೇಜಾರಾಗಿದೆ ma'am, but at least fifty days ಇದ್ದೆ ಆಡಿದೆ ಅನ್ನೋದು ಒಂದು ಖುಷಿನಿದೆ ಮ್ಯಾಮ್. ಯಾಕಂದ್ರೆ ನನಗಿಂತ ಮುಂಚೆ ಹೋದವರೆಲ್ಲ ನನಗಿಂತ ಪಾಪ ಬೇಜಾರಲ್ಲಿ ಹೋಗಿರ್ತಲ್ಲ ma'am. At least fifty days ಆಡಿದೆ ಅನ್ನೋದೊಂದು ಒಂದು ಖುಷಿನೂ ಇದೆ, ಒಂದು ಕಡೆ ಬೇಜಾರು ಇದೆ ma'am.
Okay sir, Bigg Boss ಇತಿಹಾಸದಲ್ಲೇ ಮೊದಲನೇ ಸ್ಪರ್ಧೆ ನೀವು. ಯಾಕೆ ಅಂದರೆ ಯಾರಿಗೂ ಕೂಡ ಬಿಗ್ ಬಾಸ್ ಒಳಗಡೆ ಹೋಗೋ ತನಕ ರಿವೀಲೇ ಮಾಡೋಂಗಿಲ್ಲ ಹೆಸರನ್ನ, ನಾವು big ಬಾಸ್ಗೆ ಹೋಗ್ತಾ ಇದ್ದೀವಿ ಅಂತ.
Correct ma'am,
ಆದರೆ ನಿಮಗೆ ಹೊರಗಡೆ ಹೋಗಿ ಮಾಸ್ಕೆಲ್ಲ ಹಾಕ್ಕೊಂಡು ನೀವು ನಾನು ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ, ನಾನು ಯಾರು ಗೊತ್ತಾ ನೀವು, ಈ ಥರ ಎಲ್ಲ ನೀವು ಇಂಟರ್ವ್ಯೂ ಮಾಡಿದ್ರಿ.
correct ma'am, yes
ನಿಮಗೆ ಆ ಒಂದು ಅನುಭವ ಹೇಗಿತ್ತು? ಅದು ಪರ್ಮಿಷನ್ ಇತ್ತಾ ಸರ್ ಬಿಗ್ ಬಾಸಿಂದ?
ಮ್ಯಾಮ್. ಅದು ಅದೆಲ್ಲ ಪ್ರಕಾಶ್ ಸರ್ದೆ ಮ್ಯಾಮ್ ಪ್ಲ್ಯಾನು. ನಾವು ಯಾವಾಗಲೂ ಡೈರೆಕ್ಟರ್ ಹೇಳಿದ್ದೆ ಮಾಡಿದ್ದು, ಅವ್ರು ಹೇಳ್ದೆ ಹಂಗೇನು ನಾವು ಮಾಡಲ್ಲ ಮ್ಯಾಮ್.
ಹ್ಞೂ ಹ್ಞೂ ಓಕೆ.
ಆ ಕ್ರೆಡಿಟ್ ಎಲ್ಲ ಪ್ರಕಾಶ್ ಸರ್ದೆ ಮ್ಯಾಮ್. ಅದು ಚೆನ್ನಾಗಾಯಿತು ಅಂತ ಕೇಳ್ಪಟ್ಟೆ, ಯಾಕಂದ್ರೆ ನಾನು ಅದು ರಿಲೀಸ್ ಆಗೋ ಹೊತ್ತಿಗೆ ನಾನು ಅಲ್ಲಿದ್ದೆ ಮ್ಯಾಮ್, ಇಪ್ಪತ್ತಾರನೇ ತಾರೀಕಿಗೆ ಅಲ್ಲಿದ್ದೆ ನಾನು.
ಹ್ಞೂ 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 ಹ್ಞೂ
ಆಮೇಲೆ ಅದೇ ಈಗ ಬಂದು ಹೇಳ್ದಾಗೆ ಗೊತ್ತು, ನಾನು ಇವಾಗವರೆಗೂ ನೋಡೋಕ್ಕೂ ಆಗಿಲ್ಲ, ಯಾಕಂದ್ರೆ ನಾನು ರಾತ್ರಿ ಬಂದೆ, ಬೆಳಗ್ಗೆಯಿಂದ ಪ್ರೆಸ್ ಮೀಟ್ಸು.
ಹ್ಞೂ ಹ್ಞೂ
ಚೆನ್ನಾಗಾಯಿತು, ಅದು ತುಂಬ ಚೆನ್ನಾಗಾಯಿತು ಅಂದ್ಕೊಂಡಿದ್ದಕ್ಕಿಂತ ಮಟ್ಟಿಗೆ ಅಂತ ಹೇಳಿದ್ರು.
ತುಂಬ ಸೆನ್ಸೇಷನಲ್ ಕ್ರಿಯೇಟ್ ಮಾಡಿತ್ತು ಆ ವಿಡಿಯೋ.
ಅದೇ ನಾನು ಗೋ
ಯಾಕೆಂದರೆ ಬಿಗ್ ಬಾಸ್ ಸ್ಪರ್ಧಿಯೊಬ್ಬರು ಜನಗಳ ಮಧ್ಯೆ ಹೋಗಿ ನಾನು ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಿದ್ದೀನಿ, ನಾನು ಹೋಗ್ತಿದ್ದೀನಿ, ನಾನು ಯಾರು ಗೊತ್ತಾ ಅಂತ ತುಂಬ ಡಿಫ್ರೆಂಟಾಗಿ ಮಾಡಿದ್ರಿ. ವಿಡಿಯೋ ತುಂಬ ಚೆನ್ನಾಗಿ ಬಂದಿತ್ತು.
yes ma'am, yes ma'am.
ಆ ಒಂದು ಒಂದು ಮೈಲೇಜ್ನ ನೀವು ಬಿಗ್ ಬಾಸ್ ಮನೆಯಲ್ಲಿ ಕ್ಯಾರಿ ಮಾಡಲಿಕ್ಕೆ ಆಗಲಿಲ್ವಾ?
ಮ್ಯಾಮ್ ಸ್ಟಾರ್ಟಿಂಗಲ್ಲಿ ಎಲ್ಲ ಚೆನ್ನಾಗಿ ಹೋಗ್ತು ಮೇಡಮ್. ಒಂದು ನಾಲ್ಕು ವಾರ ಆಲ್ಮೋಸ್ಟ್ ನಾನೇ ಪೀಕಲ್ಲಿದ್ದೆ ಅನ್ಸುತ್ತೆ ಮ್ಯಾಮ್.
ಹೌದು.
ಹೊರಗಡೆ ನನಗೆ ಗೊತ್ತಿಲ್ಲ, ಯಾಕಂದ್ರೆ ನನಗೆ ಇನ್ನೂ ಗೊತ್ತಿಲ್ಲ, ಬಂದೆ ರಾತ್ರಿ ಇಲ್ಲಿದ್ದೀನಿ ಈಗ. ಸ್ಟಾರ್ಟಿಂಗಲ್ಲಿ ಅದೇ ಫಸ್ಟ್ ಫೈನಲಿಸ್ಟ್ ಕೂಡ ಆಗ್ತೀನಿ, ಅದಾದಮೇಲೆ ಅದೇನು ಚಾಂಪಿಯನ್ ಫೈನಲಿಸ್ಟ್ ಅಂತ ಆಗುತ್ತೆ, ಅದು ಡಾಲರ್ಗಳು ಬರುತ್ತೆ. ಆಮೇಲೆ ಅದೊಂದು ಹಾರ್ಟ್ ಇದರಲ್ಲೂ ಮತ್ತೆ ನಾನು ಇಮ್ಯುನಿಟಿ ಪಡ್ಕೊತೀನಿ, ಮತ್ತು Dhruvant ನಂದು ವಾಗ್ವಾದದಲ್ಲೂ ನಾನು ಇಮ್ಯುನಿಟಿ ಪಡ್ಕೊತೀನಿ, ಹಿಂಗೆಲ್ಲ ಆಗುತ್ತೆ ಮ್ಯಾಮ್. ಕೊನೆ ಕೊನೆಯಲ್ಲಿ ಎಲ್ಲೋ ರಾಂಗ್ ಸ್ಟೆಪ್ ಇಟ್ಟೆ ಅನಿಸುತ್ತೆ ಮ್ಯಾಮ್, ಮೇ ಬಿ ಎಲ್ಲೋ.
ಓಕೆ ಸರ್, ಅಸುರ ಅನ್ನೋ ಟಾಸ್ಕು ನಿಮ್ಮ ಒಂದು ಬಿಗ್ ಬಾಸ್ ಜರ್ನಿಯನ್ನು ಒಂದು ಉತ್ತುಂಗಕ್ಕೆ ಎತ್ಕೊಂಡು ಹೋಗಿ ಹೋಗುವಂತಹ ಟಾಸ್ಕ್.
ಹ್ಞೂ ಎಸ್ ಮ್ಯಾಮ್,
ಅಲ್ಲಿ ನೀವು ಅಸುರ ಆಗಿ ಮೊದಲ ಒಂದೆರಡು ದಿನ ಹೇಗೆ ಒಂದು ಆ ಹವಾ ಮೇಂಟೈನ್ ಮಾಡಿದ್ರಿ, ಅದೇ ಹವಾ ಕ್ಯಾರಿ ಆಗಿಬಿಟ್ಟಿದ್ರೆ ಇವತ್ತು ಸುಧಿ ಅವರು ಇಲ್ಲಿ ಇರ್ತಿರ್ಲಿಲ್ವಾ ಅಂತ.
ಎಸ್ ಮ್ಯಾಮ್. ಮ್ಯಾಮ್ ಅಂದರೆ ಅಲ್ಲಿ ನೀವು ಅಷ್ಟು ಜನ ಕಂಟ್ರೋಲ್ ತೊಗೊಳಕ್ಕಾಗಲ್ಲ ಮ್ಯಾಮ್. ಅಟ್ಲೀಸ್ಟ್ ಆ ಎರಡು ದಿನ ಮೇಂಟೈನ್ ಮಾಡಿ ಮೇಡಮ್. ಅಲ್ಲಿರೋ ಎಲ್ಲ ಹೀರೋಯಿನ್ಗಳನ್ನು ಮೇಕಪ್ ತೆಗೆಸಿ ಮಸಿ ಬಳಸಿರೋದೇ ದೊಡ್ಡ ಸಾಹಸ ಮ್ಯಾಮ್. ಮ್ಯಾಮ್ ನಿಮಗೆ ಗೊತ್ತು ಎಷ್ಟು ದೊಡ್ಡ ಶೋ ಇದು, ಅಲ್ಲಿರೋರೆಲ್ಲ ಹೀರೋಯಿನ್ಗಳೇ ಮ್ಯಾಮ್, ಎಲ್ಲ ಸೀರಿಯಲ್ ಹೀರೋಯಿನ್ಗಳು, ಸಿನಿಮಾ ಹೀರೋಯಿನ್ಗಳೇ ಮ್ಯಾಮ್.
ಮೇಕಪ್ ಇಲ್ದೇನೆ ಬರಲ್ಲ ಮ್ಯಾಮ್ ಆಚೆ. ಅಲ್ಲೂ ಅಷ್ಟೇ ವಿತ್ ಮೇಕಪ್ಪಲ್ಲೇ ಅವ್ರು ಪಾಪ ಆಡ್ತಿದ್ದಿದ್ದು ಎಲ್ಲವಿದ್ರು. ಅಂಥದ್ರಲ್ಲಿ ಮಸಿ ಬಳ್ಕೊಂಡು ಆಡುವ ಅನ್ನೋದು ಇದೆಯಲ್ಲ ಮ್ಯಾಮ್, ಅದೇ ಎಷ್ಟು ದೊಡ್ಡ ಬಿಗ್ ಚಾಲೆಂಜ್ ಗೊತ್ತಾ ಮ್ಯಾಮ್ ಅದು. ಆಮೇಲೆ ಅಲ್ಲಿ ಹೇಳ್ದಂಗೆ ಕೇಳಬೇಕು ಅನ್ನೋದಿಲ್ಲ ಮ್ಯಾಮ್, ನಾನು ಏನಿರೋದು ಉಲ್ಟಾ ಮಾಡಬೇಕು ಅಂತಲೇ ಎಲ್ಲರೂ ಬಂದಿರೋದು ನನ್ನ ಕೈ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಒಬ್ಬ ಹದಿನೆಂಟು ಜನ, ಆಮೇಲೆ ವಸ್ತು ಬೇರೆ, ಯಾರು ಇಷ್ಟು ಕ್ಲೋಸು ಇಲ್ಲ. ಆಮೇಲೆ ನಂಗೆ ಅವ್ರು ಯಾರು ಪರಿಚಿತವರಲ್ಲ, ಮಿಗ್ದವ್ರಿಗೆಲ್ಲ ಅವ್ರ ಹಳೆ ಫ್ರೆಂಡ್ಸ್ಗಳಿದ್ರು ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ನನಗೆ ಗಿಲ್ಲಿಯವರೊಬ್ರು ನೋಡಿದ್ ಬಿಟ್ಟರೆ ಇನ್ನೆಲ್ಲರೂ ಹೊಸರು. ಜಾನ್ವಿ ಮೇಡಮ್ ಹೆಸರು ಕೇಳಿದೆ ಅಲ್ಲೇ ನೋಡಿದ್ದು, ಗೀತಾ ಸೀರಿಯಲಲ್ಲಿ ಧನು ಅವ್ರು ನೋಡಿದ್ದೆ ಅಲ್ಲೇ ಮಾತಾಡ್ಸಿದ್ದು, Ashwini ಮ್ಯಾಮ್ನ ಸಿನಿಮಾಗಳಲ್ಲಿ ಹೋರಾಟದಲ್ಲಿ ನೋಡಿದ್ದೆ ಅಲ್ಲೇ ಮಾತಾಡ್ಸಿದ್ದು.
ಹ್ಮ್ ಹ್ಮ್
ಹಂಗಾಗಿ ಅದೂ ತುಂಬ ದೊಡ್ಡ ಚಾಲೆಂಜ್ ಇತ್ತು ಮ್ಯಾಮ್. ಆ ಎರಡು ಮೂರು ದಿನ ಏನು ಕಂಟ್ರೋಲ್ ಮಾಡಿದ್ನಲ್ಲ ಅದೂ ಚಾಲೆಂಜ್ ಆಗೇ ಇತ್ತು ಮ್ಯಾಮ್.
ಹ್ಮ್ ಹ್ಮ್ ಓಕೆ, ನೀವು ಒಂದು ಅಸುರ ಟಾಸ್ಕ್ನಲ್ಲಿ ಒಂದು ಮನೆಯನ್ನ ಕಂಟ್ರೋಲ್ ತಗೊಳ್ಳೋಕೆ ಸೋತ್ರಿ ಅಂತ ನೀವು ಒಪ್ಕೊಳ್ತಿದ್ರ ಹಾಗಾದ್ರೆ?
ಮ್ಯಾಮ್ ಅದು ಅನ್ಸುತ್ತಲ್ಲ ಮ್ಯಾಮ್, ಈಗ ನಾನು ಸುಮ್ಮನೆ ಇಲ್ಲ ನಾನು ಗೆದ್ಬಿಟ್ಟೆ ಅಂದರೆ ನೀವು ನೋಡಿರ್ತೀರಲ್ವ ಮ್ಯಾಮ್, ಓ ಒಂದು ಹಂಡ್ರೆಡ್ ಪರ್ಸೆಂಟ್ ತೊಗೊಳಕ್ಕಾಗಿಲ್ಲ, ಒಂದು ನಲ್ವತ್ತೈದು ಪರ್ಸೆಂಟ್ ಅಂತೂ ರೀಚ್. ಅದು ಅದು ತುಂಬ ಕಷ್ಟ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ಕೇಳಲ್ಲ ಮ್ಯಾಮ್ ಅವರು. ಈಗ ಬೇರೆ ಕಡೆ ಆದರೆ ನಾವು ಕೇಳ್ತೀವಿ, ಯಾಕೆಂದರೆ ಏನೋ ಲೀಗಲಾಗಿ ತಪ್ಪು ಮಾಡಿದ್ರೆ ಅಯ್ಯಪ್ಪ ಪೊಲೀಸವರು ಬಾರಿಸ್ತಾರಪ್ಪ ಇದು ಮಾಡ್ತಾರಪ್ಪ ಅಂತ. ನಾನು ಸ್ಟೂಡೆಂಟ್ ಆದ್ರೆ ಅಯ್ಯೋ ಟೀಚರ್ ಹೊಡಿತಾರಪ್ಪ ಅಂತ ಹೋಮ್ವರ್ಕ್ ಮಾಡ್ತೀವಿ. ಇಲ್ಲಿ ಆ ಥರದ್ದು ಏನೂ ಇಲ್ವಲ್ಲ, ಏನೂ ಇಲ್ಲದೆ ಅವ್ರನ್ನ ಕಂಟ್ರೋಲ್ ನನ್ನ ಐಡಿಯಾ ಲೆವೆಲ್ಗೆ ಎಷ್ಟು ಮಾಡ್ಬೋದು ಅಷ್ಟು ಮಾಡಿದೆ ಮ್ಯಾಮ್. ಆಮೇಲೆ ಇವರೆಲ್ಲ ಹುಷಾರಾಗಿ ಸ್ಟಾರ್ಟ್ ಆಗ್ಬಿಟ್ರು.
ಹ್ಮ್ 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 ಹ್ಮ್
ಆಮೇಲೆ ಒಂದಷ್ಟು ಜನ ನನ್ನ ಮಾತು ಕೇಳಬೇಕು ಅಂದರೆ ಅವ್ರು ನನ್ನ ಕಂಟ್ರೋಲ್ ಇಟ್ಕೋಬೇಕಂದ್ರೆ ಅವ್ರನ್ನ ಚೆನ್ನಾಗಿ ಇಟ್ಕೋಬೇಕು. ಅವ್ರನ್ನೂ ಚೆನ್ನಾಗಿ ಇಟ್ಕೊಳ್ಳಿ ಅಂದರೆ ಅವರು ಕೇಳಲ್ಲ. ಈಗ Dhruvant ಇವ್ರನ್ನೆಲ್ಲ ಒಂದಷ್ಟು ಇಟ್ಕೊಂಡಿದ್ದೆ, ಕಿಂಕಿಣಿಯರೇ ಹೋಗಿ ಅವ್ರನ್ನ ಎತ್ತಾಕ ಬನ್ನಿ ಅಂತ ಎತ್ತಾಕೊಬ್ರು.
ಹೌದು
ಆ ಕಿಂಕಿಣಿಯರ್ನಾದ್ರು ಚೆನ್ನಾಗಿ ಇಟ್ಕೋಬೇಕಲ್ಲ ಮ್ಯಾಮ್ ನಾನು.
ಹೌದು, ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅಂತ ಹೇಳ್ತಾರೆ.
ಆಮೇಲೆ ಅವ್ರವರೇ ಮಾತಾಡಿಕೊಂಡು ಹ್ಞೂ ಹಾಂ
ಆದರೆ ಇವಾಗ ಕರ್ನಾಟಕ ಜನ ಹೇಳ್ತಿರೋದು Ashwini ಅವರು ಮತ್ತೆ ಜಾಹ್ನವಿ ಅವರ ಸಹವಾಸದಿಂದ ಸುದಿ ಹೊರಗಡೆ ಬರೋಂಗಾಯ್ತು, ಅವರ ನೆರಳಲ್ಲಿ ಇದ್ರು ಅದರಿಂದ ಆಚೆ ಬರಂಗಾಯ್ತು ಅಂತ.
ಹಾಂ
ಈ ಮಾತನ್ನ ನೀವು ಒಪ್ತೀರಾ?
ಮ್ಯಾಮ್ ಈಗ ಅಲ್ಲಿ ಯಾರನ್ನೇ ನೋಡಿ ಎಲ್ಲರೂ ಎಲ್ಲರ ಜೊತೆನೇ ಇದ್ದಾರೆ. ಈಗ ಅಭಿ ಅವರು ಧನು ಅವರು ಇವ್ರ ಜೊತೆನೇ ಇರ್ತಾರೆ, ಸ್ಪಂದನ ಅವರು ಮಾಳು ಜೊತೆನೇ ಇರ್ತಾರೆ, ಕಾವ್ಯ ಅವರು ಗಿಲ್ಲಿ ಜೊತೆನೇ ಇರ್ತಾರೆ.
ಹೌದು.
ಈಗ ಅಲ್ಲೆಲ್ಲೋ ಸೋತಾಗ ಅದು ಕಾರಣ ಅಂತ ಹೆಂಗೆ ಹೇಳೋಕ್ಕಾಗ ಅಲ್ಲಿ ಗೊತ್ತಾಗೋದಿಲ್ಲ ಮ್ಯಾಮ್. ಅದು ನಾವು ಒಂಟಿ ತಂಡ ಅಂತ ಹೋದಾಗ ನಾವೆಲ್ಲ ಒಂದು ತಂಡದಲ್ಲಿದ್ವಿ, ಸೊ ನಾನು ಅಲ್ಲೇ ಇರಬೇಕಾಗಿತ್ತು.
ಹ್ಮ್ ಹ್ಮ್ ಹೌದು.
ಇವ್ರು ಜಂಟಿ ತಂಡ ಅಂತಿದ್ರು, ಅದ್ರಲ್ಲಿ ಒಂದಷ್ಟೇನೋ ಸ್ನೇಹ ಅಥವಾ ಅವ್ರು ನಮಗೋಸ್ಕರ ಕಾಪಾಡಿರ್ತಾರೆ, ನಾವು ಯಾವಾಗೂ ಕಾಪಾಡಿರ್ತೀವಿ, ಈ ಥರದಲ್ಲಿ ಒಂದೊಂದ್ಸರಿ ಮನಸ್ತಾಪ ಆಗುತ್ತೆ, ಜಗಳಗಳಾಗಿರೋದು ಉಂಟು.
ಹ್ಮ್ ಹ್ಮ್ ಹ್ಮ್
ನನಗೂ ಅವ್ರಿಗೂ ಹಸುರು ಆದಾಗ ನನ್ನ ಮೇನ್ ದುಶ್ಮನೇ ಮೇಡಮ್ಮು ಹಿಂಗಿರುತ್ತೆ.
ಹ್ಮ್ ಹ್ಮ್
ಮತ್ತೆ ಆ ಮಿರ್ಚಿ ಇದೆಲ್ಲ ಬಂದಾಗ ನನ್ನ ಮೇನ್ ಶತ್ರುನೇ ಅವರು. ಮತ್ತೆ ಒಂದು ಟಾಸ್ಕ್ಗಳು ಟೀಮ್ ಆದಾಗ ಮತ್ತೆ ಅದನ್ನೆಲ್ಲ ಮರೆತು ಟೀಮ್ಗೋಸ್ಕರ ಆಡಬೇಕಾಗುತ್ತೆ.
ಹೌದು
ಅಲ್ಲೆಲ್ಲೋ ಸಾರಿಗಳು ಕೇಳ್ಕೊತೀವಿ, ಅಲ್ಲೆಲ್ಲೋ ಮತ್ತೆ ಒಟ್ಟಿಗೆ ಆಡಿರ್ತೀವಿ, ಮತ್ತೆ ಅದೊಂದು ಸ್ನೇಹ ಅಲ್ಲೇನೋ ಇದಾಗುತ್ತೆ. ಆಮೇಲೆ ಎಷ್ಟೋ ಸರಿ ಅವ್ರು ಬಂದು ಸಾರಿ ಕೇಳ್ಕೊಳ್ಳೋದು ಆಚೆ ಬಂದಿದೆಯೋ ಬಂದಿಲ್ಲೋ ಗೊತ್ತಿಲ್ಲ. ಇವರೇನಯ್ಯ ರಾತ್ರಿ ಕಿತ್ತಾರೋ ಬೆಳಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ಸುತ್ತೆ, ಬಟ್ ರಾತ್ರಿಯಲ್ಲಿ ಏನೋ ಒಂದು ನಡೆದಿರುತ್ತೆ, ಅದೆಲ್ಲವೂ ಬರಲ್ವಲ್ಲ ಒಂದೂವರೆ ಅವರಲ್ಲಿ.
ಹೌದು.
ಓ ಈ ಥರದ್ದು ಒಂದಷ್ಟು ಆಗಿದೆ ಮ್ಯಾಮ್ ಅಲ್ಲಿ. ಆ ಥರದಲ್ಲೆಲ್ಲೋ ಹಂಗಾಗಿದೆ. ಆಮೇಲೆ ನಮಗೆ ಅಲ್ಲೇ ಅದು ಗೊತ್ತಾಗ್ಬಿಟ್ರೆ ಅದು ಬಿಗ್ ಬಾಸೇ ಅಲ್ವಲ್ಲ ಮ್ಯಾಮ್. ಈಗ ನನಗೆ ಅಲ್ಲೇ ಗೊತ್ತಾಗ್ಬಿಟ್ಟಿದೆ Ashwini ಅವ್ರು ಹಿಂಗೆ ಅಂತ.
ಹ್ಮ್ ಹ್ಮ್
Ashwini ಅವ್ರ ಜೊತೆ ನಾನು ಯಾಕಿರ್ತಿದ್ದೆ, ಓ ರಕ್ಷಿತನ ಮೇಲೆ ಜಗಳ ಹೋಗಿದ್ದೆ ಉಲ್ಟಾ ಆಗ್ತಿದ್ದೆ ಅಂದರೆ ರಕ್ಷಿತನ ಹೆಗಲ ಮೇಲೆ ಕೂರಿಸ್ಕೊಂಡು ಆಪಲ್ ತಿನ್ಸಿರ್ತಿದ್ದೆ, ರಾಣಿ ಥರ ನೋಡ್ಕೊಂಡ್ಬಿಡ್ತಿದ್ದೆ.
ಓಕೆ. ಹೌದು.
ಅಲ್ಲಿ ಗೊತ್ತಾಗೋದಿಲ್ವಲ್ಲ ಮೇಡಮ್, ಅದೇ ಬಿಗ್ ಬಾಸು.
ಹ್ಮ್ ಹ್ಮ್
ಅಲ್ಲೆಲ್ಲೋ ಮಿಸ್ ಹೊಡೀತು ಅನ್ಸುತ್ತೆ ಮ್ಯಾಮ್. ಈಗ ಅಲ್ಲೂ ಯಾರಿಗೂ ಯಾವ್ದು ಫೇವರಾಗಿ ಆಡ್ತೀವಿ ಗೊತ್ತಿಲ್ಲ, ಅವ್ರು ಹೋಗ್ತಿರೋ ಟ್ರ್ಯಾಕ್ ಸರಿಗಿದೆ ಅಂದರೆ ಅವ್ರಿಗೂ ಅದು ಗೊತ್ತಿಲ್ಲ ಇದು ಸರಿನಾ ಅಂತ.
ಹ್ಮ್ ಹ್ಮ್ ಹೌದು ಹೌದು.
ಅದೇನೋ ಅವ್ರದ್ದು ಹಂಗೆ ಸಿಕ್ತು, ನನ್ನ ಹಣೆ ಬರೋಕೆ ಇದು ಹಿಂಗೆ ಸಿಕ್ತು.
ಹ್ಮ್ ನೀವು ಆಡ್ತಿರೋದೇ ಒಂದು ಆಟ, ಬಟ್ ಹೊರಗಡೆ ಪೋಟ್ರೆ ಆಗ್ತಿರೋದೇ ಬೇರೆ ತರ ಅಂತ ಇವಾಗ ಅನಿಸ್ತಿದೆ.
ಆ ನನಗೆ ಇಲ್ಲಿ ಬಂದ ಮೇಲೇ ಗೊತ್ತು. ಈಗಲೂ ನಾನು ನೋಡಿಲ್ಲ, ನನ್ನ ವೈಫ್ ಹೇಳಿದ್ದು ರಾತ್ರಿ ಒಂದು ಅಷ್ಟರಲ್ಲೇ ನಾನು ಬಂದಿದ್ದೆ ಹನ್ನೊಂದುವರೆ ಹತ್ತು ಆಗಿತ್ತು ಮನೆಗೆ ಹೋಗೋ ಹೊತ್ತಿಗೆ.
ಹ್ಮ್ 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 ಹ್ಮ್
ಸೊ ನನ್ನ ವೈಫ್ ಒಂಚೂರು ಏನು ಹೇಳಿದ್ರು, ಮಲ್ಗಕ್ಕೆ ಮುಂಚೆ ನಂಗೆ ನಿದ್ದೆ ಬೇರೆ ಎಳೀತಾ ಇದೆ, ನಿದ್ದೆ ಇಲ್ಲ, ಸೊ ಅಷ್ಟೇ ಗೊತ್ತು, ಅದೇ ರಾಂಗ್ ಆಯಿತು ಅಂತ. ಆಮೇಲೆ ಸ್ಟೇಜ್ ಮೇಲೆ ಅವ್ರು ಹೇಳಿದ್ರಲ್ಲ ಅಲ್ಲೇ ಅವಾಗಲೇ ಗೊತ್ತು ಆಚೆ ಬಂದಾಗ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅಲ್ಲಿಂದ ಮನೆಗೆ ಬಂದಮೇಲೆ ಇಲ್ಲ ಇದು ಹಿಂಗಿದೆ ಹಿಂಗಿದೆ ಅಂತ ಒಂದು ಸ್ವಲ್ಪ ಹೊತ್ತು ಒನ್ ಅವರ್ ಮಾತಾಡಿದ್ವಿ, ಅಲ್ಲೇ ಗೊತ್ತು.